ಕೇಂದ್ರದಲ್ಲಿ ಅಧಿಕಾರ ನಡೆಸಿದ ಮೋದಿ ಸರ್ಕಾರ ಹೇಳಿದ್ದನ್ನು ಯಾವುದೂ ಜಾರಿ ಮಾಡಿಲ್ಲ. ಸುಳ್ಳುಗಳ ಮೂಲಕವೇ ಅವರು ಜನರನ್ನು ವಂಚಿಸಿದ್ದಾರೆ. ಇಡೀ 10 ವರ್ಷಗಳಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ದಾಳಿ ನಡೆಸಿದ್ದಾರೆ. ನಾವೀಗ ಅಪಾಯದಲ್ಲಿ ಇದ್ದೇವೆ. ಹಾಗಾಗಿ ನಮ್ಮ ಬಲವಾದ ನಿಲುವನ್ನು ಪ್ರದರ್ಶಿಸುವ ಕಾಲ ಬಂದಿದೆ ಎಂದು ಚಿಂತಕ ಅಜಂ ಶಾಹಿದ್ ಜನಶಕ್ತಿ ಮೀಡಿಯಾಗೆ ತಿಳಿಸಿದ್ದಾರೆ.
ಸಾಮಾನ್ಯವಾಗಿ ನಾವು ಹೇಳೋದಾದರೆ, ಅದೇನೋ ಒಂಥರ ಸ್ಲೋಗನ್ ಕೊಟ್ಟಿದ್ದರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿಬಿಟ್ಟು, ತಕ್ಕ ವಿರುದ್ಧವಾಗಿ ಆಗಿರುವಂಥ ಘಟನೆಗಳು ಇಡೀ ರಾಷ್ಟ್ರ ಮಟ್ಟದಲ್ಲಿ ನಾವು ಗಮನಿಸಿದ್ದೀವಿ. ಹೇಳುವನು ಒಂದು, ಮಾಡುವಂಥದ್ದು ಒಂದು ಇದೆಯಲ್ಲ, ಅಂದರೆ ಜೋ ಕೇತೆ ಹೇ ವೋ ಕರ್ತೆ ನಹಿ, ಈ ಥರದ್ದು ಒಂದು ವಿಷಯ ಆಗಿದೆ. ಹೇಳುವೊಂದು, ಮಾಡುವಂಥದ್ದು ಒಂದು. ಈ ಬಾರಿಯ 2024ನೆಯ ಈ ವರ್ಷದಲ್ಲಿ ಆಗ್ತಿರುವಂಥ ಲೋಕಸಭಾ ಚುನಾವಣೆ ಇದೆಯಲ್ಲ, ಇದು ಬಹಳ ಮಹತ್ವಪೂರ್ಣವಾದದ್ದು. ಪ್ರತಿಯೊಬ್ಬ ಪ್ರಜ್ಞೆ ಉಳ್ಳ ವ್ಯಕ್ತಿ ಕೂಡ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ವಿಷಯ. ಯಾಕಂದರೆ ನಮ್ಮ ದೇಶದಲ್ಲಿ ಡೆಮಾಕ್ರಸಿಗೆ, ಅಂದರೆ ಇದು ನಮ್ಮ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ಗೆ ಬಂದಿರುವಂಥ ಒಂದು ಡೇಂಜರ್ ಅಂತ ನಾನು ಹೇಳಬಹುದು. ಯಾಕಂತ ಹೇಳಿದರೆ, ನಾವು ಏನು ನಿರ್ಣಯ ತಗೊಳ್ತಾ ಇದ್ದೇವೆ, ಆ ನಿರ್ಣಯದಲ್ಲಿ ನಾವು ಜವಾಬ್ದಾರಿಯುತವಾಗಿ ನಾವು ಗಮನಿಸಿರುವಂಥ ಘಟನೆಗಳನ್ನು ಗಮನದಲ್ಲಿ ಇಟ್ಟುಕೊಂಡು ನಾವು ಮತವನ್ನು ಚಲಾಯಿಸಬೇಕು. ಅನೇಕರು ನಾನು ಕೇಳಿಕೊಂಡಿದ್ದೇನೆ, ನಮ್ಮ ಸೊಸೈಟಿನಲ್ಲಿ ಆಗಲಿ ಅಥವಾ ಬೇರೆಯವರೆಲ್ಲ ಮಾತಾಡ್ತಾ ಇರ್ತಾರೆ, ನಾವು ಓಟ್ ಹಾಕೋದ್ರಲ್ಲಿ ನಮ್ಗೆ ಏನು ಸಿಗುತ್ತೆ, ಯಾಕೆ ಅಧಿಕಾರ ಚಲಾಯಿಸೋರು ಚಲಾಯಿಸ್ಕೊಂಡು ಭಾಳ ಐಷ ಆರಾಮಿಯ ಜೀವನವನ್ನು ನಡೆಸ್ಕೊಳ್ತಾರೆ ಅಂತ ಹೇಳ್ತಾರೆ. ಬಟ್ ಇದು ನಮಗೆ ಸಂವಿಧಾನದಲ್ಲಿ ಸಿಕ್ಕಿರುವಂಥ ಅಮೂಲ್ಯವಾದ ಒಂದು ಹಕ್ಕು. ನನ್ನ ದೃಷ್ಟಿಯಲ್ಲಿ ಇದು ನಮ್ಮ ವೆಪನ್. ವೆಪನ್ ಅಂತ ಹೇಳಿದರೆ ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು ಹತ್ಯಾರು. ಇದರ ಮೂಲಕವಾಗಿ ನಾವು ಬದಲಾವಣೆ ಮಾಡಬಹುದು. ಬದಲಾವಣೆ ಮಾಡಲಿಕ್ಕೆ ನಾವು ನಿರ್ಣಯ ತೆಗೆದುಕೋಬೇಕು. ಯಾರು ಸಂವಿಧಾನಕ್ಕೆ ತಕ್ಕಂತೆ ಸಂವಿಧಾನದ ಮೌಲ್ಯಗಳನ್ನು, ಸುರಕ್ಷತೆಯನ್ನು ಎಳ್ಳು ನಮ್ಮಲ್ಲಿ ಪ್ರಯತ್ನ ಮಾಡ್ತಾರೆ, ಅಂಥವರಿಗೆ, ಅಂಥ ಪಾರ್ಟಿಗಳಿಗೆ, ಅಂಥ ರೆಪ್ರೆಸೆಂಟೇಟಿವ್ಸ್ಗೆ, ಅಂಥ ಕ್ಯಾಂಡಿಡೇಟ್ಸ್ಗೆ ಮಾತ್ರ ನಮ್ಮ ಮತ ನಾವು ಚಲಾಯಿಸ್ಕೋಬೇಕು. ನಾನು ಹೇಳೋದಾದರೆ, ಈ ನಮ್ಮ ರಾಜ್ಯದಲ್ಲಿ ಕಳೆದ 5 ವರ್ಷಗಳ ಹಿಂದೆ, I mean to say, ಈಗ ಇರುವಂಥ ಸರ್ಕಾರ, ಹಿಂದೆ ಇರ್ತಕ್ಕಂಥ BJP ಸರ್ಕಾರದಲ್ಲಿ ಏನೆಲ್ಲ ಆಗಬಾರ್ದಾಗಿತ್ತು ಅವೆಲ್ಲ ನಡೆದಿದೆ. ಏನು ಊಟ ಮಾಡಬೇಕು, ಯಾವ ಥರ ಬಟ್ಟೆ ಹಾಕ್ಕೋಬೇಕು, ಅದರ ಬಗ್ಗೆ ನಿಷೇಧಗಳು, ಆಮೇಲೆ ಹಿಜಾಬಿ ವಿಷಯ ಆಗಲಿ, ಅಜಾನ್ ವಿಷಯ ಆಗಲಿ, ಅಥವಾ ಒಂದು ಜಾತ್ರೆಯಲ್ಲಿ ವ್ಯಾಪಾರ ಮಾಡುವವರ ಒಬ್ಬ ಧರ್ಮ, ಒಬ್ಬ ಜಾತಿಯವರ ಬಗ್ಗೆ ನಿಬಂಧನೆಗಳನ್ನು ಸಾಕಷ್ಟು ತಂದು ಅವರು ಇಲ್ಲಿ ಇರ್ತಕ್ಕಂಥ ಸಾಮರಸ್ಯವನ್ನು, ಇಲ್ಲಿ ಇರ್ತಕ್ಕಂಥ ಕಲ್ಚರಲ್ ರಿಲಿಜಿಯಸ್ ಹಾರ್ಮನಿಯನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾವು ಜವಾಬ್ದಾರಿಯುತವಾಗಿ ನಮ್ಮ ನಿರ್ಣಯವನ್ನು ತೆಗೆದುಕೊಂಡು 2024ರ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬಹಳ ಜವಾಬ್ದಾರಿಯುತವಾಗಿ ನಮ್ಮ ಮತವನ್ನು ಚಲಾಯಿಸಬೇಕು. ಧರ್ಮದ ಹೆಸರಿನಲ್ಲಿ ಯಾವ ಥರ ವಿಷವನ್ನು ತುಂಬ್ತಾ ಇದ್ದಾರೆ, ನಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇರುವವರೇ ನಮಗೆ ಒಂಥರ ಆಟಮ್ ಬಾಂಬ್ ಥರ ಕಾಣ್ತಾರೆ. ಅವರಲ್ಲಿ ಇರ್ತಕ್ಕಂಥ ವಿಷ ಇದೆಯಲ್ಲ, ಅದು ಈ ಸಾಮರಸ್ಯವನ್ನು ಹಾಳು ಮಾಡ್ತಾ ಇದೆ. ಅದಕ್ಕಾಗಿ ನಾನು ಒಬ್ಬ ಬರಹಗಾರನಾಗಿ ನಾನು ಗಮನಿಸಿರುವಂಥ, ಒಬ್ಬ ಅಂಕಣಕಾರ ಆಗಿ ನಾನು ಗಮನಿಸಿರುವಂಥ ವಿಷಯ ಏನಂದರೆ, ನಾವು ಬದಲಾವಣೆ ಮಾಡಲಿಕ್ಕೆ ಕೇವಲ ಒಂಥರ ಡಿಸೈರ್ ಇಟ್ಕೊಂಡು, ಒಂಥರ ಆಸೆಯನ್ನು ಇಟ್ಕೊಂಡು ಇದ್ದರೆ ಮಾತ್ರ ಅದು ಸಾಲದು. ಯಾಕಂತ ಹೇಳಿದರೆ ನಮ್ಮ ಅನಿಸಿಕೆಗಳನ್ನು, ನಮ್ಮ ನಿರ್ಣಯಗಳನ್ನು ನಾವು ಕಾರ್ಯರೂಪಕ್ಕೆ ತಂದರೆ ಮಾತ್ರನೇ ಬದಲಾವಣೆ ಬರಲಿಕ್ಕೆ ಸಾಧ್ಯ. ಈ ಥರ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಭಾರತದಲ್ಲಿ ವಾಸವಾಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತುಂಬ ಜವಾಬ್ದಾರಿಯತೆಯಿಂದ ತನ್ನ ಗಮನದಲ್ಲಿ ಇರ್ತಕ್ಕಂಥ, ತಾವು ಅಬ್ಸರ್ವ್ ಮಾಡಿರುವಂಥ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ತಾವು ಮತವನ್ನು ಚಲಾಯಿಸಬೇಕು. ನಾವು ದ್ವೇಷವನ್ನು ಬಿಟ್ಟು ಪ್ರೀತಿಯ ಒಂದು ಪದ ಇದೆಯಲ್ಲ, ಇದು ಜಾರಿಗೆ ಬರಬೇಕು ಅಂತ ನನ್ನ ಆಸೆ.